ಮಡಿಕೇರಿಯಲ್ಲಿ ಸಾಮಾನ್ಯವಾಗಿ ಅತಿ ಹೆಚ್ಚು ಮಳೆಯಾಗುತ್ತೆ. ಅದರಲ್ಲೂ ಈ ಮಳೆಗಾಲದಲ್ಲಿ ಒಂದು ಸರ್ಕಾರಿ ಕಚೇರಿ ಸಿಬ್ಬಂದಿಗಳು ಜೀವ ಭಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅದೇ ಸ್ಥಳದಲ್ಲಿ ನಾವಿದ್ದೇವೆ ಅಂದರೆ ಮಡಿಕೇರಿಯ ಕೋಟೆ ಆವರಣದಲ್ಲಿ ಒಂದು ಕಟ್ಟಡ ಇದೆ. ಈ ಕಟ್ಟಡದಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಅಂತೇಳಿ ಈ ಇಲಾಖೆಯ ಒಂದು ಕಚೇರಿ ಕಾರ್ಯನಿರ್ವಹಿಸ್ತಿರುವಂಥದ್ದು. ಆ ಕಚೇರಿ ಒಳಗೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಿ ನೋಡಿದ್ರೆ. ಇಲ್ಲಿ ನೋಡಿ, ಈಗ ಇಲ್ಲಿ ನಾವು ಇಲ್ಲಿ ಎಂಟ್ರಿ ಕೊಡ್ತಿದ್ದೇವೆ, ಇಲ್ಲಿ ಕೂಡ ನೀರು ಬೀಳ್ತಾ ಇದೆ. ಈ ನೀರು ಇದ್ರ ಈ ಮೂಲಕ ಇಲ್ಲಿ ಹೋಗ್ಬೇಕು ಒಳಗಡೆ, ಆ ಕಚೇರಿ ಒಳಗಡೆ ಹಿಂಗೆ ಈ ರೀತಿ ಹೋಗ್ಬೇಕು. ಈ ರೀತಿ ಓಣಿ ಥರ ಇದೆ. ಇಲ್ಲಿ ಹೋಗಿದ್ರೆ ಸಂಪೂರ್ಣವಾಗಿ ನೀರೇ ಕಾಣ ಸಿಗುವಂಥದ್ದು ನಮಗೆ. ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ನೋಡಿ ನೀರಿದೆ, ಇಲ್ಲಿ ಸಂಪೂರ್ಣವಾಗಿ ನೀರು ಹರಿದು ಬರುವಂಥದ್ದು. ಇದು ಗೋಡೆಗಳಿಂದ ಸಂಪೂರ್ಣವಾಗಿ ನೀರುಮಯವಾಗಿದೆ. ಇಲ್ಲಿ ಸುಮಾರು ಒಂದು 13 ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ ಈ ಇಲಾಖೆಯಲ್ಲಿ. ಇದು ಜಿಲ್ಲಾ ಪಂಚಾಯತ್ CO ಅವರ ಅಡಿಯಲ್ಲಿ ಬರುತ್ತೆ. 13 ಸಿಬ್ಬಂದಿಗಳಿದ್ದಾರೆ. ಮೇಲ್ಛಾವಣಿಯಲ್ಲಿ ಸಂಪೂರ್ಣವಾಗಿ ಕುಸಿದು ಬೀಳುವ ಹಂತಕ್ಕೆ ತಲುಪಿರುವಂಥದ್ದು ನಿಮಗೆ ತೋರಿಸ್ತೇವೆ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ ಇಲ್ಲಿ. ಇಲ್ಲಿ ನೀವು ನೋಡ್ಬೋದು, ಈ ಬಿಲ್ಡಿಂಗ್ ಏನಿದೆ ಇದ್ರ ಮೇಲೆ ಮರ ಬೆಳೆದಿದೆ. ಆ ಮರದ ಬೇರು ಬಂದು ಗೋಡೆಯಲ್ಲಿದೆ, ಇಲ್ಲಿ ಕಾಣ್ತಾ ಇದೆ ನಿಮಗೆ. ಅದರ ಮೂಲಕ ನೀರು ಹರಿದು ಬರುತ್ತೆ. ಮತ್ತು ಸಂಪೂರ್ಣವಾಗಿ ಬಿರುಕು ಬಿಟ್ಟು ಇಲ್ಲಿ ಎಲ್ಲ ಕುಸಿದು ಬೀಳ್ತಾ ಇದೆ. ಸಿಮೆಂಟ್ ಎಲ್ಲ ಗಾರೆ ಎಲ್ಲ ಏಳ್ತಾ ಇದೆ. ಆದರೂ ಕೂಡ ಇವರು ಜೀವಭಯದಲ್ಲಿ ಕೆಲಸ ಮಾಡ್ತಿರುವಂಥದ್ದು. ಹಿರಿಯ ಅಧಿಕಾರಿಗಳು ಇದುವರೆಗೆ ಗಮನ ಹರಿಸಿಲ್ಲ. ಇದು ಒಂದೇ ರೂಮ್ ಅಲ್ಲ, ಇಲ್ಲಿ ಮೂರ್ನಾಲ್ಕು ರೂಮ್ ಇದೆ. ಎಲ್ಲ ಕೊಠಡಿಗಳು ಇದೇ ರೀತಿ ಇರುವಂಥದ್ದು. ನೋಡಿ, ಅಲ್ಲಿ ಬಿರುಕು ಬಿಟ್ಟಿರುವಂಥ ಸಂಪೂರ್ಣವಾಗಿ ಗೋಡೆ ಇನ್ನು ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಮಡಿಕೇರಿ ಭಾಗ ಅಂದರೆ ಕೊಡಗು ಭಾಗದಲ್ಲಿ ಸಾಕಷ್ಟು ಮಳೆ ಆಗೋದ್ರಿಂದ ಅಲ್ಲಲ್ಲಿ ಕಟ್ಟಡಗಳು ಬೀಳುವಂಥದ್ದು, ಮೇಲ್ಛಾವಣಿ ಕುಸಿದು ಬೀಳುವಂಥದ್ದು ನೋಡ್ತಾ ಇದ್ದೇವೆ. ಇದು ಕೂಡ ಅದೇ ಪರಿಸ್ಥಿತಿಗೆ ಬಂದಿದೆ. ಆದರೂ ಕೂಡ ಇದರೊಳಗೆ ಕೆಲಸ ಮಾಡಲಿಕ್ಕೆ ಬಿಟ್ಟಿದ್ದಾರೆ. ಇದು ಹೇಗೆ ಅಂತ ಗೊತ್ತಿಲ್ಲ. ಯಾಕಂದರೆ ಇದು ನವೀಕರಣ ಮಾಡುವ ರೀತಿ ನವೀಕರಣ ಮಾಡಲಿಕ್ಕೆ ಆಗಲ್ಲ. ರಾಜ್ಯ ಪ್ರಾಚ್ಯ ವಸ್ತು ಇಲಾಖೆಗೆ ಸೇರಿದಂಥ ಕಟ್ಟಡ ಇದು, ಅದನ್ನು ನವೀಕರಣ ಮಾಡಲಿಕ್ಕೆ ಆಗಲ್ಲ. ಇವರನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು, ಅದಕ್ಕೆ ಬೇರೆ ಕಟ್ಟಡ ಬದಲಿ ಕಟ್ಟಡವನ್ನು ಮಾಡಬೇಕಾಗುತ್ತೆ ಅಧಿಕಾರಿಗಳು. ಆದರೆ ಇದುವರೆ ಕೂಡ ಯಾರು ಗಮನ ಹರಿಸದೇ ಇರುವಂಥದ್ದು ವಿಪರ್ಯಾಸ ಅಂತ ಹೇಳ್ಬೋದು. ಮತ್ತು ಈ ಒಳಗಡೆ ಇನ್ನೊಂದು ಎರಡು ಕೊಠಡಿ ಇದೆ, ತೋರಿಸ್ತೀವಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಕೂಡ ಗೋಡೆ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ. ಇನ್ನು ಯಾವಾಗ ಕುಸಿದು ಬೀಳುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಆ ಭಾಗ ಸ್ವಲ್ಪ ಗುಂಡಿ ಇದೆ, ಗುಂಡಿ ಭಾಗ ಇರುವಂಥದ್ದು. ಈ ಗೋಡೆ ಕುಸಿದ್ರೆ ಆಚೆ ಹೋಗುತ್ತೆ. ಎಲ್ಲ ಇಲ್ಲಿರುವಂಥ ಎಲ್ಲ ಕೊಠಡಿಗಳು ಇದೇ ರೀತಿ ಇರುವಂಥದ್ದು. ಇನ್ನು ಈಗ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಇವು ಸಹಜವಾಗಿ ಇಲ್ಲಿರುವವರಿಗೆ ಆತಂಕ ಕೂಡ ಇದೆ. ನೋಡ್ಬೋದು, ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಜೋರು ಮಳೆ ಆದಾಗ ನೀರು ಎಲ್ಲ ಒಳಗೆ ಬರುತ್ತೆ. ಆದರೂ ಕೂಡ ಕೆಲಸ ವಿಧಿ ಇಲ್ಲ, ಅವ್ರು ಕೆಲಸ ಮಾಡಲೇಬೇಕು. ಬೇರೆ ಬದಲಿ ಕಟ್ಟಡ ಕೇಳಿದರೆ ಅಂತ ಇದುವರೆಗೆ ಸಿಕ್ಕಿಲ್ಲ ಅಂತ ಹೇಳಿ ನಮಗೆ ಮಾಹಿತಿ ಸಿಕ್ಕಿರುವಂಥದ್ದು. ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಇನ್ನು ಈ ಕಟ್ಟಡ ಇದು ನೋಡ್ಲಿಕ್ಕೆ ಇಷ್ಟು ಕಾಣುತ್ತೆ, ಇದ್ರ ಮೇಲೆ ಕಾಡು ಬೆಳೆದಿದೆ. ಅದು ಯಾವ ರೀತಿ ಇದೆ ಕಟ್ಟಡದ ಹೊರಭಾಗದಿಂದ ನಿಮಗೆ ತೋರಿಸ್ತೀವಿ ಯಾವ ರೀತಿ ಕಾಡು ಬೆಳೆದಿದೆ. ಈಗ ಅಲ್ಲಿ ಬೇರ್ ಕಾಣ್ತಾ ಇದೆ ಅಲ್ಲ ಮರದು, ಆ ಮರ ಯಾವ ರೀತಿ ಇದೆ ಮೇಲ್ಗಡೆ ಅಂತ ಹೇಳಿ ನಿಮಗೆ ತೋರಿಸ್ತೇವೆ. ಈಗ ಸಾಕಷ್ಟು ಕಚೇರಿಗಳು ಕೆಲಸ ಇಲ್ಲಿ ಇತ್ತು. ಇಲ್ಲಿ ಪ್ರಾಚ್ಯವಸ್ತು ಇಲಾಖೆಗೆ ಸೇರಿದಂಥ ಈ ಕಟ್ಟಡ ಏನಿದೆ, ಈ ಕೋಟೆ ಆವರಣದ ಒಳಗೆ ಇರುವಂಥ ಕಟ್ಟಡ ಇದು. ಇದರಲ್ಲಿ ಸಾಕಷ್ಟು ಕಚೇರಿಗಳಿತ್ತು, ಸರ್ಕಾರಿ ಕಚೇರಿಗಳು ಎಲ್ಲವೂ ಈಗ ಸ್ಥಳಾಂತರ ಆಗಿದೆ. ಇದು ಒಂದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಿರುವಂಥದ್ದು. ಆದ್ರಿಂದ ಇದರ ಬಗ್ಗೆ ಕೂಡ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಧಿಕಾರಿಗಳು ಅಂತ ಹೇಳ್ಬೋದು. ಮತ್ತೆ ಈಗ ಆ ಕಚೇರಿಯ ಕಟ್ಟಡದ ಮೇಲ್ಭಾಗದಲ್ಲಿ ಮರ, ಕಾಡು ಮರ ಯಾವ ರೀತಿ ಬೆಳೆದಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀವಿ. ಸಂಪೂರ್ಣವಾಗಿ ಕಾಡು ಬೆಳೆದಿರುವಂಥದ್ದು. ಅದನ್ನು ಕೂಡ ಸ್ವಚ್ಛ, ಅದನ್ನು ತೆರವು ಮಾಡಲಿಕ್ಕೆ ಇಲ್ಲಿ ಪ್ರಾಚ್ಯವಸ್ತು ಇಲಾಖೆ ಅವರು ಬಿಡಲ್ಲ. ಯಾಕೆಂದರೆ ಅವರಿಗೆ ಅಂಡರಲ್ಲಿ ಬರುವಂಥ ಕಟ್ಟಡ ಅವರೇ ಅದನ್ನ ನವೀಕರಣ ಮಾಡಬೇಕು. ಅದನ್ನು ಬೇರೆ ಯಾರು ಮಾಡುವಂತಿಲ್ಲ. ಆದ್ರಿಂದ ಈ ಪರಿಸ್ಥಿತಿ ಇರುವಂಥದ್ದು. ಇಲ್ಲಿ ನೋಡಿ, ತೋರಿಸ್ತೀವಿ ನಿಮಗೆ ಯಾವ ರೀತಿ ಇದೆ ಅಂತೇಳಿ. ಇದು ನಾವೀಗ ಒಳಗಡೆ ಏನು ತೋರಿಸ್ತೀವಿ ನಿಮಗೆ ಅದೇ ಕಟ್ಟಡ ಇದು. ನೋಡಿ ಯಾವ ರೀತಿ ಇದೆ ಅಂತೇಳಿ. ಅದೊಂದು ದೊಡ್ಡ ಮರ ಬೆಳೆದಿದೆ ಅಲ್ಲಿ. ಆ ದೊಡ್ಡ ಮರದ ಬೇರು ಒಳಗಡೆ ಹೋಗಿರುವಂಥದ್ದು. ಇಂಥ ಕಟ್ಟಡ ಇದು ನಾವು ಎಲ್ಲಿಯೂ ಸಿಗ್ಲಿಕ್ಕಿಲ್ಲ. ಇದು ಮಡಿಕೇರಿಯಲ್ಲಿ ಬೇರೆ ಎಲ್ಲೂ ಇಲ್ಲ ಅಂತ ಇಂಥ ಕಟ್ಟಡ, ಅಂತ ಕಟ್ಟಡ ಇದು. ಈ ರೀತಿ ಮರ ಬೆಳೆದಿದೆ ಅಂದ್ರೆ ಜೋರ ಗಾಳಿ ಮಳೆ ಬರ್ತಾ ಇದೆ, ಗಾಳಿಗೆ ಮರ ಬಿದ್ದರೆ ಕಟ್ಟಡ ಸೇರಿಸಿ ಬೀಳುತ್ತೆ, ಆ ರೀತಿ ಇರುವಂಥದ್ದು. ಅಂಥ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಈ ನೀರು ಸರಬರಾಜು ಮಾಡುವಂಥ ಇಲಾಖೆ ಇವರಿಗೆ ಒಂದು ಕಟ್ಟಡ ಮಾಡಿಕೊಡ್ಲಿಕ್ಕೆ ಆಗಲ್ವಾ ಅಂತ ಹೇಳುವಂಥದ್ದು. ಹಿರಿಯ ಅಧಿಕಾರಿಗಳು, ಸಂಬಂಧಪಟ್ಟ ಜಿಲ್ಲಾ ಪಂಚಾಯತ್ CO ಆಗಿರ್ಬೋದು, ಜಿಲ್ಲಾಧಿಕಾರಿಗಳೇ ಆಗಿರ್ಬೋದು, ಅಥವಾ ಈ ಕ್ಷೇತ್ರದ ಶಾಸಕರಾಗಿರ್ಬೋದು, ಎಲ್ಲರೂ ಈ ಬಗ್ಗೆ ಗಮನ ಹರಿಸಬೇಕು. ಇವರಿಗೆ ತಕ್ಷಣ ಬದಲಿ ವ್ಯವಸ್ಥೆ ಮಾಡಬೇಕಂತ ಹೇಳುವಂಥ ಆಗ್ರಹ ಕೇಳಿ ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು. ಮಡಿಕೇರಿಯಲ್ಲಿ ಸಾಮಾನ್ಯವಾಗಿ ಅತಿ ಹೆಚ್ಚು ಮಳೆಯಾಗುತ್ತೆ. ಅದರಲ್ಲೂ ಈ ಮಳೆಗಾಲದಲ್ಲಿ ಒಂದು ಸರ್ಕಾರಿ ಕಚೇರಿ ಸಿಬ್ಬಂದಿಗಳು ಜೀವ ಭಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅದೇ ಸ್ಥಳದಲ್ಲಿ ನಾವಿದ್ದೇವೆ. ಅಂದರೆ ಮಡಿಕೇರಿಯ ಕೋಟೆ ಆವರಣದಲ್ಲಿ ಒಂದು ಕಟ್ಟಡ ಇದೆ. ಈ ಕಟ್ಟಡದಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಅಂತೇಳಿ ಈ ಇಲಾಖೆಯ ಒಂದು ಕಚೇರಿ ಕಾರ್ಯನಿರ್ವಹಿಸ್ತಿರುವಂಥದ್ದು. ಆ ಕಚೇರಿ ಒಳಗೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಿ ನೋಡಿದ್ರೆ. ಇಲ್ಲಿ ನೋಡಿ, ಈಗ ಇಲ್ಲಿ ನಾವು ಇಲ್ಲಿ ಎಂಟ್ರಿ ಕೊಡ್ತಿದ್ದೇವೆ, ಇಲ್ಲಿ ಕೂಡ ನೀರು ಬೀಳ್ತಾ ಇದೆ. ಈ ನೀರು ಇದ್ರ ಈ ಮೂಲಕ ಇಲ್ಲಿ ಹೋಗ್ಬೇಕು ಒಳಗಡೆ, ಆ ಕಚೇರಿ ಒಳಗಡೆ ಹಿಂಗೆ ಈ ರೀತಿ ಹೋಗ್ಬೇಕು. ಈ ರೀತಿ ಓಣಿ ಥರ ಇದೆ. ಇಲ್ಲಿ ಹೋಗಿದ್ರೆ ಸಂಪೂರ್ಣವಾಗಿ ನೀರೇ ಕಾಣ ಸಿಗುವಂಥದ್ದು ನಮಗೆ. ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ನೋಡಿ ನೀರಿದೆ, ಸಂಪೂರ್ಣವಾಗಿ ನೀರು ಹರಿದು ಬರುವಂಥದ್ದು. ಇದು ಗೋಡೆಗಳಿಂದ ಸಂಪೂರ್ಣವಾಗಿ ನೀರುಮಯವಾಗಿದೆ. ಇಲ್ಲಿ ಸುಮಾರು ಒಂದು 13 ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ ಈ ಇಲಾಖೆಯಲ್ಲಿ. ಇದು ಜಿಲ್ಲಾ ಪಂಚಾಯತ್ CO ಅವರ ಅಡಿಯಲ್ಲಿ ಬರುತ್ತೆ. 13 ಸಿಬ್ಬಂದಿಗಳಿದ್ದಾರೆ. ಮೇಲ್ಛಾವಣಿಯಲ್ಲಿ ಸಂಪೂರ್ಣವಾಗಿ ಕುಸಿದು ಬೀಳುವ ಹಂತಕ್ಕೆ ತಲುಪಿರುವಂಥದ್ದು. ನಿಮಗೆ ತೋರಿಸ್ತೇವೆ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ ಇಲ್ಲಿ. ಇಲ್ಲಿ ನೀವು ನೋಡ್ಬೋದು, ಈ ಬಿಲ್ಡಿಂಗ್ ಏನಿದೆ ಇದ್ರ ಮೇಲೆ ಮರ ಬೆಳೆದಿದೆ. ಆ ಮರದ ಬೇರು ಬಂದು ಗೋಡೆಯಲ್ಲಿದೆ, ಇಲ್ಲಿ ಕಾಣ್ತಾ ಇದೆ ನಿಮಗೆ. ಅದರ ಮೂಲಕ ನೀರು ಹರಿದು ಬರುತ್ತೆ. ಮತ್ತು ಸಂಪೂರ್ಣವಾಗಿ ಬಿರುಕು ಬಿಟ್ಟು ಇಲ್ಲಿ ಎಲ್ಲ ಕುಸಿದು ಬೀಳ್ತಾ ಇದೆ. ಸಿಮೆಂಟ್ ಎಲ್ಲ ಗಾರೆ ಎಲ್ಲ ಏಳ್ತಾ ಇದೆ. ಆದರೂ ಕೂಡ ಇವರು ಜಿಯೋ ಬೈದಲ್ಲಿ ಕೆಲಸ ಮಾಡ್ತಿರುವಂಥದ್ದು. ಹಿರಿಯ ಅಧಿಕಾರಿಗಳು ಇದುವರೆಗೆ ಗಮನ ಹರಿಸಿಲ್ಲ. ಇದು ಒಂದೇ ರೂಮ್ ಅಲ್ಲ, ಇಲ್ಲಿ ಮೂರ್ನಾಲ್ಕು ರೂಮ್ ಇದೆ. ಎಲ್ಲ ಕೊಠಡಿಗಳು ಇದೇ ರೀತಿ ಇರುವಂಥದ್ದು. ನೋಡಿ, ಅಲ್ಲಿ ಬಿರುಕು ಬಿಟ್ಟಿರುವಂಥ ಸಂಪೂರ್ಣವಾಗಿ ಗೋಡೆ ಇನ್ನು ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಮಡಿಕೇರಿ ಭಾಗ ಅಂದರೆ ಕೊಡಗು ಭಾಗದಲ್ಲಿ ಸಾಕಷ್ಟು ಮಳೆ ಆಗೋದ್ರಿಂದ ಅಲ್ಲಲ್ಲಿ ಕಟ್ಟಡಗಳು ಬೀಳುವಂಥದ್ದು, ಮೇಲ್ಛಾವಣಿ ಕುಸಿದು ಬೀಳುವಂಥದ್ದು ನೋಡ್ತಾ ಇದ್ದೇವೆ. ಇದು ಕೂಡ ಅದೇ ಪರಿಸ್ಥಿತಿಗೆ ಬಂದಿದೆ. ಆದರೂ ಕೂಡ ಇದರೊಳಗೆ ಕೆಲಸ ಮಾಡಲಿಕ್ಕೆ ಬಿಟ್ಟಿದ್ದಾರೆ. ಇದು ಹೇಗೆ ಅಂತ ಗೊತ್ತಿಲ್ಲ. ಯಾಕಂದರೆ ಇದು ನವೀಕರಣ ಮಾಡುವ ರೀತಿ, ನವೀಕರಣ ಮಾಡಲಿಕ್ಕೆ ಆಗಲ್ಲ. ರಾಜ್ಯ ಪ್ರಾಚ್ಯ ವಸ್ತು ಇಲಾಖೆಗೆ ಸೇರಿದಂಥ ಕಟ್ಟಡ ಇದು. ಅದನ್ನು ನವೀಕರಣ ಮಾಡಲಿಕ್ಕೆ ಆಗಲ್ಲ. ಇವರನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು. ಅದಕ್ಕೆ ಬೇರೆ ಕಟ್ಟಡ, ಬದಲಿ ಕಟ್ಟಡವನ್ನು ಮಾಡಬೇಕಾಗುತ್ತೆ ಅಧಿಕಾರಿಗಳು. ಆದರೆ ಇದುವರೆ ಕೂಡ ಯಾರು ಗಮನ ಹರಿಸದೇ ಇರುವಂಥದ್ದು ವಿಪರ್ಯಾಸ ಅಂತ ಹೇಳ್ಬೋದು. ಮತ್ತು ಈ ಒಳಗಡೆ ಇನ್ನೊಂದು ಎರಡು ಕೊಠಡಿ ಇದೆ, ತೋರಿಸ್ತೀವಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಕೂಡ ಗೋಡೆ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ. ಇನ್ನು ಯಾವಾಗ ಕುಸಿದು ಬೀಳುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಆ ಭಾಗ ಸ್ವಲ್ಪ ಗುಂಡಿ ಇದೆ, ಗುಂಡಿ ಭಾಗ ಇರುವಂಥದ್ದು. ಈ ಗೋಡೆ ಕುಸಿದ್ರೆ ಆಚೆ ಹೋಗುತ್ತೆ. ಎಲ್ಲ ಇದು ಇಲ್ಲಿರುವಂಥ ಎಲ್ಲ ಕೊಠಡಿಗಳು ಇದೇ ರೀತಿ ಇರುವಂಥದ್ದು.
ಇನ್ನು ಈಗ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಇವು ಸಹಜವಾಗಿ ಇಲ್ಲಿರುವವರಿಗೆ ಆತಂಕ ಕೂಡ ಇದೆ. ನೋಡ್ಬೋದು, ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಜೋರು ಮಳೆ ಆದಾಗ ನೀರು ಎಲ್ಲ ಒಳಗೆ ಬರುತ್ತೆ. ಆದರೂ ಕೂಡ ಕೆಲಸ ವಿಧಿ ಇಲ್ಲ, ಅವ್ರು ಕೆಲಸ ಮಾಡಲೇಬೇಕು. ಬೇರೆ ಬದಲಿ ಕಟ್ಟಡ ಕೇಳಿದ್ರಂತೆ ಇದುವರೆಗೆ ಸಿಕ್ಕಿಲ್ಲ ಅಂತ ಹೇಳಿ ನಮಗೆ ಮಾಹಿತಿ ಸಿಕ್ಕಿರುವಂಥದ್ದು. ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಇನ್ನು ಈ ಕಟ್ಟಡ ಇದು ನೋಡ್ಲಿಕ್ಕೆ ಇಷ್ಟು ಕಾಣುತ್ತೆ, ಇದ್ರ ಮೇಲೆ ಕಾಡು ಬೆಳೆದಿದೆ. ಅದು ಯಾವ ರೀತಿ ಇದೆ ಕಟ್ಟಡದ ಹೊರಭಾಗದಿಂದ ನಿಮಗೆ ತೋರಿಸ್ತೀವಿ ಯಾವ ರೀತಿ ಕಾಡು ಬೆಳೆದಿದೆ. ಈಗ ಅಲ್ಲಿ ಬೇರ್ ಕಾಣ್ತಾ ಇದೆ ಅಲ್ಲ ಮರದು, ಆ ಮರ ಯಾವ ರೀತಿ ಇದೆ ಮೇಲ್ಗಡೆ ಅಂತ ಹೇಳಿ ನಿಮಗೆ ತೋರಿಸ್ತೇವೆ. ಈಗ ಸಾಕಷ್ಟು ಕಚೇರಿಗಳು ಕೆಲಸ ಇಲ್ಲಿ ಇತ್ತು. ಇಲ್ಲಿ ಪ್ರಾಚ್ಯವಸ್ತು ಇಲಾಖೆಗೆ ಸೇರಿದಂಥ ಈ ಕಟ್ಟಡ ಏನಿದೆ, ಈ ಕೋಟೆ ಆವರಣದ ಒಳಗೆ ಇರುವಂಥ ಕಟ್ಟಡ ಇದು. ಇದರಲ್ಲಿ ಸಾಕಷ್ಟು ಕಚೇರಿಗಳಿತ್ತು, ಸರ್ಕಾರಿ ಕಚೇರಿಗಳು ಎಲ್ಲವೂ ಈಗ ಸ್ಥಳಾಂತರ ಆಗಿದೆ. ಇದು ಒಂದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಿರುವಂಥದ್ದು. ಆದ್ರಿಂದ ಇದರ ಬಗ್ಗೆ ಕೂಡ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಧಿಕಾರಿಗಳು ಅಂತ ಹೇಳ್ಬೋದು. ಮತ್ತೆ ಈಗ ಆ ಕಚೇರಿಯ ಕಟ್ಟಡದ ಮೇಲ್ಭಾಗದಲ್ಲಿ ಮರ, ಕಾಡು ಮರ ಯಾವ ರೀತಿ ಬೆಳೆದಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀವಿ. ಸಂಪೂರ್ಣವಾಗಿ ಕಾಡು ಬೆಳೆದಿರುವಂಥದ್ದು. ಅದನ್ನು ಕೂಡ ಸ್ವಚ್ಛ, ಅದನ್ನು ತೆರವು ಮಾಡಲಿಕ್ಕೆ ಇಲ್ಲಿ ಪ್ರಾಚ್ಯವಸ್ತು ಇಲಾಖೆ ಅವರು ಬಿಡಲ್ಲ. ಯಾಕೆಂದ್ರೆ ಅವರಿಗೆ ಅಂಡರಲ್ಲಿ ಬರುವಂಥ ಕಟ್ಟಡ ಅವರೇ ಅದನ್ನ ನವೀಕರಣ ಮಾಡಬೇಕು, ಅದನ್ನು ಬೇರೆ ಯಾರು ಮಾಡುವಂತಿಲ್ಲ. ಆದ್ರಿಂದ ಈ ಪರಿಸ್ಥಿತಿ ಇರುವಂಥದ್ದು. ಇಲ್ಲಿ ನೋಡಿ ತೋರಿಸ್ತೀವಿ ನಿಮಗೆ ಯಾವ ರೀತಿ ಇದೆ ಅಂತೇಳಿ. ಇದು ನಾವೀಗ ಒಳಗಡೆ ಏನು ತೋರಿಸ್ತೀವಿ ನಿಮಗೆ ಅದೇ ಕಟ್ಟಡ ಇದು. ನೋಡಿ ಯಾವ ರೀತಿ ಇದೆ ಅಂತೇಳಿ. ಅದೊಂದು ದೊಡ್ಡ ಮರ ಬೆಳೆದಿದೆ ಅಲ್ಲಿ, ಆ ದೊಡ್ಡ ಮರದ ಬೇರು ಒಳಗಡೆ ಹೋಗಿರುವಂಥದ್ದು. ಇಂಥ ಕಟ್ಟಡ ಇದು ನಾವು ಎಲ್ಲಿಯೂ ಸಿಗ್ಲಿಕ್ಕಿಲ್ಲ, ಇದು ಮಡಿಕೇರಿಯಲ್ಲಿ ಬೇರೆ ಎಲ್ಲೂ ಇಲ್ಲ ಅಂತ ಇಂಥ ಕಟ್ಟಡ, ಅಂತ ಕಟ್ಟಡ ಇದು. ಈ ರೀತಿ ಮರ ಬೆಳೆದಿದೆ ಅಂದ್ರೆ ಜೋರ ಗಾಳಿ ಮಳೆ ಬರ್ತಾ ಇದೆ, ಗಾಳಿಗೆ ಮರ ಬಿದ್ದರೆ ಕಟ್ಟಡ ಸೇರಿಸಿ ಬೀಳುತ್ತೆ, ಆ ರೀತಿ ಇರುವಂಥದ್ದು. ಅಂಥ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಈ ನೀರು ಸರಬರಾಜು ಮಾಡುವಂಥ ಇಲಾಖೆ ಇವರಿಗೆ ಒಂದು ಕಟ್ಟಡ ಮಾಡಿಕೊಡ್ಲಿಕ್ಕೆ ಆಗಲ್ವಾ ಅಂತ ಹೇಳುವಂಥದ್ದು. ಹಿರಿಯ ಅಧಿಕಾರಿಗಳು, ಸಂಬಂಧಪಟ್ಟ ಜಿಲ್ಲಾ ಪಂಚಾಯತ್ CO ಆಗಿರ್ಬೋದು, ಜಿಲ್ಲಾಧಿಕಾರಿಗಳೇ ಆಗಿರ್ಬೋದು, ಅಥವಾ ಈ ಕ್ಷೇತ್ರದ ಶಾಸಕರಾಗಿರ್ಬೋದು, ಎಲ್ಲರೂ ಈ ಬಗ್ಗೆ ಗಮನ ಹರಿಸಬೇಕು. ಇವರಿಗೆ ತಕ್ಷಣ ಬದಲಿ ವ್ಯವಸ್ಥೆ ಮಾಡಬೇಕಂತ ಹೇಳುವಂಥ ಆಗ್ರಹ ಕೇಳಿ ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು. ಮಡಿಕೇರಿಯಲ್ಲಿ ಸಾಮಾನ್ಯವಾಗಿ ಅತಿ ಹೆಚ್ಚು ಮಳೆಯಾಗುತ್ತೆ. ಅದರಲ್ಲೂ ಈ ಮಳೆಗಾಲದಲ್ಲಿ ಒಂದು ಸರ್ಕಾರಿ ಕಚೇರಿ ಸಿಬ್ಬಂದಿಗಳು ಜೀವ ಭಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅದೇ ಸ್ಥಳದಲ್ಲಿ ನಾವಿದ್ದೇವೆ. ಅಂದ್ರೆ ಮಡಿಕೇರಿಯ ಕೋಟೆ ಆವರಣದಲ್ಲಿ ಒಂದು ಕಟ್ಟಡ ಇದೆ. ಈ ಕಟ್ಟಡದಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಅಂತೇಳಿ ಈ ಇಲಾಖೆಯ ಒಂದು ಕಚೇರಿ ಕಾರ್ಯನಿರ್ವಹಿಸ್ತಿರುವಂಥದ್ದು. ಆ ಕಚೇರಿ ಒಳಗೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಿ ನೋಡಿದ್ರೆ. ಇಲ್ಲಿ ನೋಡಿ, ಈಗ ಇಲ್ಲಿ ನಾವು ಇಲ್ಲಿ ಎಂಟ್ರಿ ಕೊಡ್ತಿದ್ದೇವೆ, ಇಲ್ಲಿ ಕೂಡ ನೀರು ಬೀಳ್ತಾ ಇದೆ. ಈ ನೀರು ಇದ್ರ ಈ ಮೂಲಕ ಇಲ್ಲಿ ಹೋಗ್ಬೇಕು ಒಳಗಡೆ, ಆ ಕಚೇರಿ ಒಳಗಡೆ ಹಿಂಗೆ ಈ ರೀತಿ ಹೋಗ್ಬೇಕು. ಈ ರೀತಿ ಓಣಿ ತರ ಇದೆ. ಇಲ್ಲಿ ಹೋಗಿದ್ರೆ ಸಂಪೂರ್ಣವಾಗಿ ನೀರೇ ಕಾಣ ಸಿಗುವಂಥದ್ದು ನಮಗೆ. ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ನೋಡಿ ನೀರಿದೆ, ಸಂಪೂರ್ಣವಾಗಿ ನೀರು ಹರಿದು ಬರುವಂಥದ್ದು. ಇದು ಗೋಡೆಗಳಿಂದ ಸಂಪೂರ್ಣವಾಗಿ ನೀರುಮಯವಾಗಿದೆ. ಇಲ್ಲಿ ಸುಮಾರು ಒಂದು 13 ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ ಈ ಇಲಾಖೆಯಲ್ಲಿ. ಇದು ಜಿಲ್ಲಾ ಪಂಚಾಯತ್ CO ಅವರ ಅಡಿಯಲ್ಲಿ ಬರುತ್ತೆ. 13 ಸಿಬ್ಬಂದಿಗಳಿದ್ದಾರೆ. ಮೇಲ್ಛಾವಣಿಯಲ್ಲಿ ಸಂಪೂರ್ಣವಾಗಿ ಕುಸಿದು ಬೀಳುವ ಹಂತಕ್ಕೆ ತಲುಪಿರುವಂಥದ್ದು. ನಿಮಗೆ ತೋರಿಸ್ತೇವೆ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ ಇಲ್ಲಿ. ಇಲ್ಲಿ ನೀವು ನೋಡ್ಬೋದು, ಈ ಬಿಲ್ಡಿಂಗ್ ಏನಿದೆ ಇದ್ರ ಮೇಲೆ ಮರ ಬೆಳೆದಿದೆ. ಆ ಮರದ ಬೇರು ಬಂದು ಗೋಡೆಯಲ್ಲಿದೆ, ಇಲ್ಲಿ ಕಾಣ್ತಾ ಇದೆ ನಿಮಗೆ. ಅದರ ಮೂಲಕ ನೀರು ಹರಿದು ಬರುತ್ತೆ. ಮತ್ತು ಸಂಪೂರ್ಣವಾಗಿ ಬಿರುಕು ಬಿಟ್ಟು ಇಲ್ಲಿ ಎಲ್ಲ ಕುಸಿದು ಬೀಳ್ತಾ ಇದೆ. ಸಿಮೆಂಟ್ ಎಲ್ಲ ಗಾರೆ ಎಲ್ಲ ಏಳ್ತಾ ಇದೆ. ಆದ್ರೂ ಕೂಡ ಇವರು ಜಿಯೋ ಬೈದಲ್ಲಿ ಕೆಲಸ ಮಾಡ್ತಿರುವಂಥದ್ದು. ಹಿರಿಯ ಅಧಿಕಾರಿಗಳು ಇದುವರೆಗೆ ಗಮನ ಹರಿಸಿಲ್ಲ. ಇದು ಒಂದೇ ರೂಮ್ ಅಲ್ಲ, ಇಲ್ಲಿ ಮೂರ್ನಾಲ್ಕು ರೂಮ್ ಇದೆ. ಎಲ್ಲ ಕೊಠಡಿಗಳು ಇದೇ ರೀತಿ ಇರುವಂಥದ್ದು. ನೋಡಿ, ಅಲ್ಲಿ ಬಿರುಕು ಬಿಟ್ಟಿರುವಂಥ ಸಂಪೂರ್ಣವಾಗಿ ಗೋಡೆ ಇನ್ನು ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ.
ಇಲ್ಲಿ ಮಡಿಕೇರಿ ಭಾಗ ಅಂದರೆ ಕೊಡಗು ಭಾಗದಲ್ಲಿ ಸಾಕಷ್ಟು ಮಳೆ ಆಗೋದ್ರಿಂದ ಅಲ್ಲಲ್ಲಿ ಕಟ್ಟಡಗಳು ಬೀಳುವಂಥದ್ದು, ಮೇಲ್ಛಾವಣಿ ಕುಸಿದು ಬೀಳುವಂಥದ್ದು ನೋಡ್ತಾ ಇದ್ದೇವೆ. ಇದು ಕೂಡ ಅದೇ ಪರಿಸ್ಥಿತಿಗೆ ಬಂದಿದೆ. ಆದರೂ ಕೂಡ ಇದರೊಳಗೆ ಕೆಲಸ ಮಾಡಲಿಕ್ಕೆ ಬಿಟ್ಟಿದ್ದಾರೆ. ಇದು ಹೇಗೆ ಅಂತ ಗೊತ್ತಿಲ್ಲ. ಯಾಕಂದರೆ ಇದು ನವೀಕರಣ ಮಾಡುವ ರೀತಿ, ನವೀಕರಣ ಮಾಡಲಿಕ್ಕೆ ಆಗಲ್ಲ. ರಾಜ್ಯ ಪ್ರಾಚ್ಯ ವಸ್ತು ಇಲಾಖೆಗೆ ಸೇರಿದಂಥ ಕಟ್ಟಡ ಇದು, ಅದನ್ನು ನವೀಕರಣ ಮಾಡಲಿಕ್ಕೆ ಆಗಲ್ಲ. ಇವರನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು, ಅದಕ್ಕೆ ಬೇರೆ ಕಟ್ಟಡ, ಬದಲಿ ಕಟ್ಟಡವನ್ನು ಮಾಡಬೇಕಾಗುತ್ತೆ ಅಧಿಕಾರಿಗಳು. ಆದರೆ ಇದುವರೆ ಕೂಡ ಯಾರು ಗಮನ ಹರಿಸದೇ ಇರುವಂಥದ್ದು ವಿಪರ್ಯಾಸ ಅಂತ ಹೇಳ್ಬೋದು. ಮತ್ತು ಈ ಒಳಗಡೆ ಇನ್ನೊಂದು ಎರಡು ಕೊಠಡಿ ಇದೆ, ತೋರಿಸ್ತೀವಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಕೂಡ ಗೋಡೆ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ. ಇನ್ನು ಯಾವಾಗ ಕುಸಿದು ಬೀಳುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಆ ಭಾಗ ಸ್ವಲ್ಪ ಗುಂಡಿ ಇದೆ, ಗುಂಡಿ ಭಾಗ ಇರುವಂಥದ್ದು. ಈ ಗೋಡೆ ಕುಸಿದ್ರೆ ಆಚೆ ಹೋಗುತ್ತೆ. ಎಲ್ಲ ಇಲ್ಲಿರುವಂಥ ಎಲ್ಲ ಕೊಠಡಿಗಳು ಇದೇ ರೀತಿ ಇರುವಂಥದ್ದು. ಇನ್ನು ಈಗ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಇವು ಸಹಜವಾಗಿ ಇಲ್ಲಿರುವವರಿಗೆ ಆತಂಕ ಕೂಡ ಇದೆ. ನೋಡ್ಬೋದು, ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಜೋರು ಮಳೆ ಆದಾಗ ನೀರು ಎಲ್ಲ ಒಳಗೆ ಬರುತ್ತೆ. ಆದರೂ ಕೂಡ ಕೆಲಸ ವಿಧಿ ಇಲ್ಲ, ಅವ್ರು ಕೆಲಸ ಮಾಡಲೇಬೇಕು. ಬೇರೆ ಬದಲಿ ಕಟ್ಟಡ ಕೇಳಿದ್ರಂತೆ ಇದುವರೆಗೆ ಸಿಕ್ಕಿಲ್ಲ ಅಂತ ಹೇಳಿ ನಮಗೆ ಮಾಹಿತಿ ಸಿಕ್ಕಿರುವಂಥದ್ದು. ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಇನ್ನು ಈ ಕಟ್ಟಡ ಇದು ನೋಡ್ಲಿಕ್ಕೆ ಇಷ್ಟು ಕಾಣುತ್ತೆ, ಇದ್ರ ಮೇಲೆ ಕಾಡು ಬೆಳೆದಿದೆ. ಅದು ಯಾವ ರೀತಿ ಇದೆ ಕಟ್ಟಡದ ಹೊರಭಾಗದಿಂದ ನಿಮಗೆ ತೋರಿಸ್ತೀವಿ ಯಾವ ರೀತಿ ಕಾಡು ಬೆಳೆದಿದೆ. ಈಗ ಅಲ್ಲಿ ಬೇರ್ ಕಾಣ್ತಾ ಇದೆ ಅಲ್ಲ ಮರದು, ಆ ಮರ ಯಾವ ರೀತಿ ಇದೆ ಮೇಲ್ಗಡೆ ಅಂತ ಹೇಳಿ ನಿಮಗೆ ತೋರಿಸ್ತೇವೆ. ಈಗ ಸಾಕಷ್ಟು ಕಚೇರಿಗಳು ಕೆಲಸ ಇಲ್ಲಿ ಇತ್ತು. ಇಲ್ಲಿ ಪ್ರಾಚ್ಯವಸ್ತು ಇಲಾಖೆಗೆ ಸೇರಿದಂಥ ಈ ಕಟ್ಟಡನಿದೆ. ಈ ಕೋಟೆ ಆವರಣದ ಒಳಗೆ ಇರುವಂಥ ಕಟ್ಟಡ ಇದು. ಇದರಲ್ಲಿ ಸಾಕಷ್ಟು ಕಚೇರಿಗಳಿತ್ತು, ಸರ್ಕಾರಿ ಕಚೇರಿಗಳು ಎಲ್ಲವೂ ಈಗ ಸ್ಥಳಾಂತರ ಆಗಿದೆ. ಇದು ಒಂದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಿರುವಂಥದ್ದು. ಆದ್ರಿಂದ ಇದರ ಬಗ್ಗೆ ಕೂಡ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಧಿಕಾರಿಗಳು ಅಂತ ಹೇಳ್ಬೋದು. ಮತ್ತೆ ಈಗ ಆ ಕಚೇರಿಯ ಕಟ್ಟಡದ ಮೇಲ್ಭಾಗದಲ್ಲಿ ಮರ, ಕಾಡು ಮರ ಯಾವ ರೀತಿ ಬೆಳೆದಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀವಿ. ಸಂಪೂರ್ಣವಾಗಿ ಕಾಡು ಬೆಳೆದಿರುವಂಥದ್ದು. ಅದನ್ನು ಕೂಡ ಸ್ವಚ್ಛ, ಅದನ್ನು ತೆರವು ಮಾಡಲಿಕ್ಕೆ ಇಲ್ಲಿ ಪ್ರಾಚ್ಯವಸ್ತು ಇಲಾಖೆ ಅವರು ಬಿಡಲ್ಲ. ಯಾಕೆಂದರೆ ಅವರಿಗೆ ಅಂಡರಲ್ಲಿ ಬರುವಂಥ ಕಟ್ಟಡ ಅವರೇ ಅದನ್ನ ನವೀಕರಣ ಮಾಡಬೇಕು, ಅದನ್ನು ಬೇರೆ ಯಾರು ಮಾಡುವಂತಿಲ್ಲ. ಆದ್ರಿಂದ ಈ ಪರಿಸ್ಥಿತಿ ಇರುವಂಥದ್ದು. ಇಲ್ಲಿ ನೋಡಿ, ತೋರಿಸ್ತೀವಿ ನಿಮಗೆ ಯಾವ ರೀತಿ ಇದೆ ಅಂತೇಳಿ. ಇದು ನಾವೀಗ ಒಳಗಡೆ ಏನು ತೋರಿಸ್ತೀವಿ ನಿಮಗೆ ಅದೇ ಕಟ್ಟಡ ಇದು. ನೋಡಿ ಯಾವ ರೀತಿ ಇದೆ ಅಂತೇಳಿ. ಅದೊಂದು ದೊಡ್ಡ ಮರ ಬೆಳೆದಿದೆ ಅಲ್ಲಿ, ಆ ದೊಡ್ಡ ಮರದ ಬೇರು ಒಳಗಡೆ ಹೋಗಿರುವಂಥದ್ದು. ಇಂಥ ಕಟ್ಟಡ ಇದು ನಾವು ಎಲ್ಲಿಯೂ ಸಿಗ್ಲಿಕ್ಕಿಲ್ಲ. ಇದು ಮಡಿಕೇರಿಯಲ್ಲಿ ಬೇರೆ ಎಲ್ಲೂ ಇಲ್ಲ ಅಂತ ಇಂಥ ಕಟ್ಟಡ, ಅಂತ ಕಟ್ಟಡ ಇದು. ಈ ರೀತಿ ಮರ ಬೆಳೆದಿದೆ ಅಂದ್ರೆ ಜೋರ ಗಾಳಿ ಮಳೆ ಬರ್ತಾ ಇದೆ, ಗಾಳಿಗೆ ಮರ ಬಿದ್ದರೆ ಕಟ್ಟಡ ಸೇರಿಸಿ ಬೀಳುತ್ತೆ, ಆ ರೀತಿ ಇರುವಂಥದ್ದು. ಅಂಥ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಈ ನೀರು ಸರಬರಾಜು ಮಾಡುವಂಥ ಇಲಾಖೆ ಇವರಿಗೆ ಒಂದು ಕಟ್ಟಡ ಮಾಡಿಕೊಡ್ಲಿಕ್ಕೆ ಆಗಲ್ವಾ ಅಂತ ಹೇಳುವಂಥದ್ದು. ಹಿರಿಯ ಅಧಿಕಾರಿಗಳು, ಸಂಬಂಧಪಟ್ಟ ಜಿಲ್ಲಾ ಪಂಚಾಯತ್ CO ಆಗಿರ್ಬೋದು, ಜಿಲ್ಲಾಧಿಕಾರಿಗಳೇ ಆಗಿರ್ಬೋದು, ಅಥವಾ ಈ ಕ್ಷೇತ್ರದ ಶಾಸಕರಾಗಿರ್ಬೋದು, ಎಲ್ಲರೂ ಈ ಬಗ್ಗೆ ಗಮನ ಹರಿಸಬೇಕು. ಇವರಿಗೆ ತಕ್ಷಣ ಬದಲಿ ವ್ಯವಸ್ಥೆ ಮಾಡಬೇಕಂತ ಹೇಳುವಂಥ ಆಗ್ರಹ ಕೇಳಿ ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು.